ರಾತ್ರಿ ಮಳೆ ಬಂದಿದೆ ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ ಇಲ್ಲಿವರೆಗೂ ದೊಡ್ಡ ಏನಂತ ಅಗಾತದ ಬಗ್ಗೆ ಮಾಹಿತಿ ಇಲ್ಲ ಸ್ವಲ್ಪ ಕೆಲವು ಬ್ಲಾಕ್ ಆಗಿದೆ ಸೊ ಅದು ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಆಗಿರೋಕ್ಕೆ ಸರ್ ಅದೇ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚೋದು ತಾರ ಹಾಕಿದರು ಬಟ್ ರಾತ್ರಿ ಬಿದ್ದಿರೋ ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದ್ದಾವೆ ಸರ್ ಅಂದರೆ ಕ್ವಾಲಿಟಿ ಎಷ್ಟು ಮಟ್ಟಿಗೆ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ ನೀರಿಗೆಲ್ಲ ಉಂಟ ಈಗ ನಡೀರಿ ನಾನು ಬೆಂಗಳೂರು ನಾಗರಿಕರ ಜೊತೆ ಫಸ್ಟು ಲಾಲ್ಬಾಗಿಂದ ನಡಿಗೆ ಮಾಡ್ತಾಯಿದ್ದೀನಿ ನಡುವೆ ಅಲ್ಲಿ ಭೇಟಿ ಮಾಡೋಣ ಸರ್ ಇಲ್ಲಿ ಮಾರತಂಡಿಯಲ್ಲಿ ಒಂದು ರಾತ್ರಿ ತಾರಕ ಬಂದ ವೆಟ್ ಮಿಕ್ಸಿಂಗು ಇದೆ ಮಳೆಲ್ಲೂ ತಾರಕ ಅಂತ ಪದ್ಧತಿ ಕೂಡ ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ ಇದೆ